ಇದು ಮಾಡ್ರ ಅಂತೇಳಿ ಈಗ ನಾವು ರಾಜೀನಾಮೆ ಕೊಡಬೇಕು ಬ್ಯಾಡೋ?
ಬ್ಯಾಡ್ರಿ ಬ್ಯಾಡ್ರಿ.
ಹಾಂ ಹಾಂ ಯಾಕೆ ಯಾಕೆ ಕೊಡಬಾರ್ದು ರಾಜೀನಾಮೆ?
ನಮ್ಮ ನಮ್ಗೆ ಎರಡು ಸಾವಿರ ರೂಪಾಯಿ ಹಾಕ್ಯಾರ ರೀ ಅವರು. ಎಲ್ಲ ಅನ್ನ ಇದು ಅನ್ನಕ್ಕೆ ಇದು ಮಾಡ್ಯಾರ, ಬಸ್ ಫ್ರೀ ಮಾಡ್ಯಾರ ರೀ.
ಹ್ಞೂ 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 ಯಾಕೆ ಅದ್ರಾಗ ಮುಂದುವರ್ಲಿ, ಸಿ ಎಮ್ ಆಗಿ ಮುಂದುವರ್ಲಿ ಅವ್ರ?
ನಮ್ಗೆ ಬ್ಯಾಡ್ರಿ, ಇರಲಿ ಮುಂದುವರ್ಲ್ರಿ.
ಹಾಂ, ಇನ್ನೂ ಎಷ್ಟು ವರ್ಷ ಇರ್ಬೇಕು ಮುಂದವ್ರ?
ಹ್ಞೂ ಏ ಒಂದು ಮತ್ತು ಅಲ್ರಿ, ಐದು ವರ್ಷ ಅವ್ದು ಏನು ಮಾಡ್ಕೊಂಡಿರ್ತಾರೆ ಮಾಡ್ತಾರೆ, ಮಾಡ್ಕೊಂಡು ಹೋಗ್ಲಿ ರೀ, ಅದಕ್ಕೇನಿಲ್ಲ.
ಹ್ಞೂ ಹ್ಞೂ ಒಟ್ಟು ರಾಜೀನಾಮೆ.
ನಾವು ಬ್ಯಾಡ್ರಿ,
ಹಾಂ, ಏನೆಲ್ಲ ಕೊಟ್ಟು ಬಸ್ ಫ್ರೀ ಬೈತಿ.
ಫ್ರೀ ಐತ್ರಿ.
ಹಾಂ, ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿಗೆನ ಒಂದು ಎರಡು ತಿಂಗ್ಳು ಹಾಕಿಲ್ಲ ರೀ ಅವ್ರು.
ಹ್ಞೂ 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 ಹಿಂಗಾಗಿ ಅವರ ಮುಂದುವರ್ಲಿ.
ಇಷ್ಟು ದಿನ ಬಂದೈತೆ ರೀ, ಬಂದಿಲ್ಲ ಅನ್ನಂಗಿಲ್ಲ, ಬಂದೈತೆ ರೀ. ಮಂದೂರ್ ಮುಂದುವರ್ಲಿ, ಅವ್ರು ಇರಲಿ ರೀ.
ಹಾಂ, ಅವರೇ ಮುಂದುವರ್, ಬಡವರು ನಾಯಕ ಅವ.
ಹಾಂ, ಬಡವ್ರ ನಾಯಕನ ರೀ ಅವ.
ಹಾಂ, ಓಕೆ. ನಿಮ್ಮ ಹೆಸರೇವಾ?
ಸರೋಜ ರೀ.
ರಾಜೀನಾಮೆ ಕೊಡಬೇಕು ಬೇಡ?
ಬೇಡ ರೀ, ಬೇಡ ರೀ.
ಹಾಂ, ಯಾಕೆ ಬೇಡ?
ನಮ್ಗೆ ಎರಡು ಸಾವಿರ ರೂಪಾಯಿ ಹಾಕ್ತಾರಲ್ಲ, ಅದಕ್ಕೆ ಬೇಡ.
ಹಾಂ, ಬಸ್.
ಹ್ಞೂ, ಅಷ್ಟೇ ರೀ. ಬಸ್ ಫ್ರೀ ಐತ್ರಿ.
ಹಾಂ ಹಾಂ ರೇಷನ್ ರೊಕ್ಕ.
ಹ್ಞೂ, ಅದಕ್ಕೆ ಬೇಡ ರೀ. ಅನ್ ರೊಕ್ಕ ರೇಷನ್ ರೊಕ್ಕನೂ ಹಾಕ್ತಾರೆ ರೀ, ಎಲ್ಲ ಹಾಕ್ತಾರೆ ರೀ.
ಹಾಂ, ಮೂಡ ಹಗರಣದ ರಾಜೀನಾಮೆ ಕೊಡಬೇಕು ಬೇಡ ಅವ್ರ?
ಬೇಡ ಹಾಕೋದು, ಬೇಡ ಬೇಡ, ರಾಜೀನಾಮೆ ಕೊಡೋದು ಬೇಡ ರೀ.
ಹಾಂ ಹ್ಞೂ ತಿಂಗಳ ರೊಕ್ಕ ಬರತ್ತೆ ಎರಡು ಸಾವಿರ ರೂಪಾಯಿ.
ಹ್ಞೂ ಹಾಂ, ಎರಡು ಸಾವಿರ ರೂಪಾಯಿ ಬರಾಕತ್ತೈತೆ. ಈಗ ಎರಡು ತಿಂಗಳು ಆಯ್ತು ರೀ, ಬರ್ತಾವಿಲ್ಲ ರೀ ಅದು ರೊಕ್ಕನೂ.
ಹಾಂ ಹಾಂ ಹ್ಞೂ ಈಗ ರಾಜೀನಾಮೆ ಬ ಕೊಡ್ಬೇಕು ಬೇಡ?
ಒಂದು ತಿಂಗ್ಳು ಮಾತ್ರ ಅಷ್ಟು ಹಾಕಿದ್ದಾರೆ. ಹ್ಞೂ, ಅಷ್ಟೇ. ಬೇಡ ರೀ, ಕೊಡೋದು ಬೇಡ.
ಯಾಕೆ ಕೊಡೋದು ಬೇಡ?
ನಮ್ಗೆ ರೊಕ್ಕ ಹಾಕ್ತಾರಲ್ಲ ಎರಡು ಸಾವಿರ ರೂಪಾಯಿ, ಮತ್ತು ನಮ್ಗೇನು ಗುಳ್ಗೆ ಗಿಳ್ಗೆ ಅನುಕೂಲ ಆಗ್ತೈತೆ ರೀ ಅದ್ರಲ್ಲಿ.
ಹಾಂ ಹ್ಞೂ ಹಿಂಗಾಗಿ ಬೇಡ.
ಹ್ಞೂ, ಬೇಡ ರೀ.
ಓಕೆ, ನಿಮ್ಮ ಹೆಸರವ್ವ?
ಹ್ಞೂ, ಉಮಾ ರೀ.
ಕೊಡ್ಬೇಕಂತ ಕೇಳಿ ಬರತ್ತಿ, ರಾಜೀನಾಮೆ ಕೊಡಬೇಕು ಹಂಗೆ ಸಿದ್ದರಾಮಯ್ಯ?
ಬ್ಯಾಡ್ರಿ, ಕೊಡಬ್ಯಾಡ್ರಿ.
ಹ್ಞೂ, ಯಾಕೆ ಕೊಡಬಾರ್ದು?
ಏ ನಮಗೆಲ್ಲ ಉಪ ಉಪಯೋಗ ಮಾಡ್ಯಾರ್ರಿ ಅವರು.
ಹಾಂ, ಏನೇನು ಮಾಡ್ಯಾರ?
ಹ್ಞೂ ನಮ್ಗೆ ಬಸ್ಸಿಂದು ಕರೆಂಟಿಂದು ಎರಡು ಸಾವಿರ ರೂಪಾಯಿ ಎಲ್ಲ ಹಾಕ್ಯಾರ್ರಿ ಅವರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಮ್ಗೆ ದಾನ ಧರ್ಮ ಮಾಡ್ಯಾರ್ರಿ.
ಹಾಂ, ಈಗ ರಾಜೀನಾಮೆ.
ಹಾಂ, ನಮ್ಮ ಅವ್ರು ಕೊಡಬಾರ್ದು ರೀ, ಬ್ಯಾಡ್ರಿ.
ಹಾಂ, ಯಾಕೆ ಕೊಡಬಾರ್ದು?
ನಮಗೆಲ್ಲ ಇದೈತಿ, ಬಡಬಗ್ರಿಗೆ ಸಹಾಯ ಮಾಡ್ತಾರ್ರಿ ಅವರು.
ಹಾಂ, ಹಿಂಗೆ ರಾಜೀನಾಮೆ ಕೊಡಬಾರ್ದು.
ಹಾಂ, ಬ್ಯಾಡ್ರಿ, ಕೈ ಮುಗಿತೀನಿ, ಬೇಡ.
ಓಕೆ ಓಕೆ, ನಿನ್ನ ಹೆಸರವ್ವ?
ಮಲ್ಲವ್ವ ಬೀಳ್ಗಿ.
ಸಿಕ್ಕಾಕೋಣ.
ಹಾಂ ಹ್ಞೂ ರೀ.
ರಾಜೀನಾಮೆ ಕೊಡಬೇಕು ಬೇಡವ?
ಏ ಬ್ಯಾಡ್ರಿ ಬ್ಯಾಡ್ರಿ, ಬಡವ್ರು ಆಧಾರ ಇದಾನ ನಾ ಇರಲಿ, ಸಿಮ್ಮೆ ಇದು ಈಗ ಹಾಗೇ ಇರಲಿ ಅವ ಅಂಥೇಳಿ.
ಹಾಂ ಹ್ಞೂ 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 ಏನೇನು ಕೊಟ್ಟಾನವ?
ನಮಗೆ ರೇಷನ್ದು ರೊಕ್ಕ ಕೊಟ್ಟಾನ ರೀ, ಬಸ್ಸಿಂದು ಫ್ರೀ ಕೊಟ್ಟಾನ, ಇದಕ್ಕೆ ಎರಡು ಸಾವಿರ ರೂಪಾಯಿ ಇದು ಹಾಕ್ತಾನೆ.
ಹ್ಞೂ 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 ತಿಂಗಳ ಬರತ್ತೆ ಎರಡು ಸಾವಿರ ರೂಪಾಯಿ.
ಹಾಂ ಹಾಂ ಬರ್ತೈತೆ ರೀ, ಎರಡು ತಿಂಗ್ಳು ಆತು ಬಂದಿಲ್ಲ.
ಹಾಂ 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 ಹ್ಞೂ
ಹಾಕ್ತೀನಿ ಅಂತೇಳಿನ ಅವಂದು ಇದಾಗೈತೆ ರೀ ಈಗ ಅದೊಂದು ಶೇ ಕೇಸಿಂದು ಅದು ಅದಾಗಿಂದ ಹಾಕ್ತೀನಿ ನಾನು.
ಹ್ಞೂ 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 ಈಗ ನಾ ಕೇಸ್ನಾಗ ರಾಜೀನಾಮೆ ಕೊಡಬೇಕು ಅಂತ ಭಾಳ ಒತ್ತರ.
ಏಯ್ ಬ್ಯಾಡ್ರಿ, ಬೇಡ.
ಹಾಂ, ಮೂಡಾ ಕೇಸ್ನಾಗ ರಾಜೀನಾಮೆ ಬೇಡ.
ಹಾಂ ಇಲ್ಲ ರೀ, ಬ್ಯಾಡ್ರಿ, ಏ ಬ್ಯಾಡ್ರಿ.
ಹಾಂ, ಯಾವನ ಮುಂದುವರಿಬೇಕಾ?
ಹಾಂ, ಅವನ ಮುಂದುವರಿಬೇಕು ರೀ.
ಹಾಂ, ರಾಜ್ಯದ ಮುಖ್ಯಮಂತ್ರಿಯಾಗಿ.
ಹಾಂ ಹಾಂ ಮಂತ್ರಿಯಾಗೇ ಇರಲಿ ಅವ.
ಹ್ಞೂ ಮುಖ್ಯಮಂತ್ರಿಯಾಗೇ ಇರಲಿ.
ಹಾಂ ಹಾಂ ಮುಖ್ಯಮಂತ್ರಿಯಾಗೇ ಇರಲಿ, ಬ್ಯಾಡ ಬ್ಯಾಡ್ರಿ.
ಹ್ಞೂ, ರಾಜೀನಾಮೆ ಬೇಡ. ನಿಮ್ಮ ಹೆಸರೇವಾ?
ಶಾಂತವ್ರಿ.
ಹಾಂ, ಐದು ಗ್ಯಾರಂಟಿಗಳು ಕೊಟ್ಟಂತಹ ಸಿದ್ದರಾಮಯ್ಯನವರು ಈಗ ರಾಜೀನಾಮೆ ಕೊಡಬೇಕಾದ ಬೇಡ ಮೂಡ ಹಗರಣದಲ್ಲಿ?
ಮೂಡ ಹಗರಣದಲ್ಲಿ ರಾಜೀನಾಮೆ ಕೊಡೋದು ಬ್ಯಾಡ್ರಿ ಇವರು. ಬಡ ಜನರಿಗೆ ಎಲ್ಲರೂ ಸಹಾಯ ಆಗ್ಯಾರ ಇವರು. ಅದ್ರ ಎಲ್ಲಕ್ಕೂ ಅನುಕೂಲ ಮಾಡ್ಯಾರಲ್ರಿ. ಇದು ಕರೆಂಟ್ ಫ್ರೀ, ಅವ್ರ ಬಸ್ ಫ್ರೀ, ಅವರೆಲ್ಲ ಎಲ್ಲ ಮಾಡೈತ್ರಿ. ಎಲ್ಲ ಬಡ ಜನರಿಗೆ ಎಲ್ಲರೂ ಹೆಲ್ಪ್ ಮಾಡ್ಯಾರಲ್ರಿ ಅವರು. ನಾವು ಅವ್ರ ಬೆನ್ನೆಲುಬಾಗಿ ಇರ್ಬೇಕು, ನಮ್ಗೆ ಅದನ್ನು ಮೇನ್. ಅವರು ರಾಜೀನಾಮೆ ಕೊಡೋದು ಬ್ಯಾಡ್ರಿ. ಬಡ ಜನದ್ದು ಎಲ್ಲ ಸಹಾಯ ಮಾಡ್ಯಾರ ಇವರು ಎಲ್ಲಾನು. ಈಗ ಕರೆಂಟ್ ಫ್ರೀ ಮಾಡ್ಯಾರ. ಆಮೇಲೆ ಹ್ಞೂ
ಮೂಡ ಹಗರಣದ ಸಿಕ್ಕಾಕೊಂಡ್ರಲ್ಲ. ಹ್ಞೂ ಮೂಡ ಹಗರಣದಲ್ಲಿ ರಾಜೀನಾಮೆ ಕೊಡಬೇಕಾ ಬೇಡ?
ರಾಜೀನಾಮೆ ಕೊಡೋದು ಬ್ಯಾಡ್ರಿ. ಯಾಕೆ ಮಾ ಕೊಡ್ಬೇಕ್ರಿ ಅವ್ರಿಗೆ? ಏನಾಗೈತೆ ಅಂತ ಕೊಡ್ಬೇಕು? ನಮಗೆಲ್ಲ ಸಹಾಯ ಮಾಡ್ಯಾರಲ್ಲ, ಅಂಥದ್ದು ಏನಾಗೈತೆ ಅಂತ ರಾಜೀನಾಮೆ ಕೊಡ್ಬೇಕ್ರಿ ಅವರು? ಕೊಡೋದು ಬೇಡ ಅವರು ರಾಜೀನಾಮೆ.
ನಿಮ್ಮ ಹೆಸರು ಮೇಡಮ್?
ರೇಷ್ಮಾ ಶೇಖ್ ಸಂದಿರಿ ನಾವು.
ಕೋ ಅಂತ ಮಾತು ಕೇಳಿ ಬರಾಕತ್ತಾವ, ಎಲ್ಲರೂ ಒತ್ತಡ ಹಾಕತ್ತಾರ, ರಾಜೀನಾಮೆ ಕೊಡೋಕೋ ಬೇಡ?
ಹ್ಞೂ ಹಾಂ ಹಾಂ ಬೇಡ ರೀ, ಬೇಡ.
ಹಾಂ
ಎಲ್ಲ ಮಾಡಿದಾರೆ ಅವ್ರು. ಎರಡು ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ, ಮತ್ತು ಬಸ್ ಫ್ರೀ ಮಾಡ್ಯಾರ, ಎಲ್ಲ ಇದು ಮಾಡ್ಯಾರ.
ಹ್ಞೂ ಹ್ಞೂ
ಬೇಡ ರೀ ರಾಜೀನಾಮೆ.
ಹ್ಞೂ ಹ್ಞೂ
ಎಲ್ಲ ಒಳ್ಳೇದು ಮಾಡ್ಯಾರ ಅವ್ರು, ಎಲ್ಲ ಚಲೋದನ ಆಗೈತಿ. ರಾಜೀನಾಮೆ ಕೊಡೋದು ಬೇಡ ರೀ.
ಈಗ ಮೂಡ ಹಗರಣದ ಸಿಕ್ಕಾಕೊಂಡ್ರಲ್ಲ,
ಏನು ಮೂಡು ನಮ್ಮ ಅದು ಏನೆಲ್ಲ ಪರಿಹಾರ ಇದು ಮಾಡಿ ಇದು ಮಾಡಿರಿ, ಮಾಡಕ್ಕೆ ಹೋಗ್ಬೇಡ್ರಿ.
ಹ್ಞೂ ಬಟ್ ರಾಜೀನಾಮೆ ಕೊಡೋದೇ ಬೇಡ, ಕೊಟ್ರೆ ಬಡವ್ರಿಗೆ ವಜ್ಜಾಕೈತಿ.
ಬೇಡ, ವಜ್ಜೆ ಆಗ್ತೈತಿ, ಬಡವ್ರಿಗೆಲ್ಲ ಸಹಾಯ ಆಗೈತಿ.
ಹ್ಞೂ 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 ಹಂಗೆ ಬೇಡ.
ಎರಡು ಎರಡು ಸಾವಿರ ರೂಪಾಯಿ ಹಾಕ್ತಾರೆ ಅವರು, ಮತ್ತು ಅಕ್ಕಿ ಫ್ರೀ, ಮತ್ತು ಬಸ್ ಫ್ರೀ ಮಾಡ್ಯಾರ, ಎಲ್ಲ ಇದು ಮಾಡ್ಯಾರ. ಬೇಡ ಬೇಡ.
ನಿಮ್ಮ ಹೆಸರವ್ವ?
ಕಲಾವತಿ ರೀ.
ಹಾಂ, ಎದಕ್ಕೆ?
ಕೊಡಬಾರ ಕೊಡಬ್ಯಾಡ್ರಿ, ಬ್ಯಾಡ್ರಿಪ್ಪ. ನಮ್ಗೆ ಬಸ್ಸಿನ ಫ್ರೀ ಮಾಡ್ಯಾನ, ನಮ್ಗೆ ಎರಡು ಎರಡು ಸಾವಿರ ರೂಪಾಯಿ ಹಾಕ್ಯಾನ, ಎಲ್ಲ ನಮ್ಗೆ ನೋಡ್ಯಾನ್ರಿಪ್ಪ.
ಹ್ಞೂ ಹ್ಞೂ ರಾಜೀನಾಮೆ ಕೊಟ್ರೆ ಏನಾಕೈತಿ?
ಕೊಡಬ್ಯಾಡ್ರಿ, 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 ಕೊಡಬ್ಯಾಡ್ರಿ,
ಹಾಂ, ಅಲ್ಲ ಈಗ ಅವನ ಮ್ಯಾಗ ಮೂಡ ಹಗರಣ ಬಂತಲ್ಲ.
ಬ್ಯಾಡ್ರಿ. ಅದು ದೇವ್ರ ಪಾರು ಮಾಡ್ತಾರೆ ತಗೋರಿ ಅವ್ರು.
ಹ್ಞೂ ಹಾಂ, ರಾಜೀನಾಮೆ ಬೇಡ.
ಬ್ಯಾಡ್ರಿಪ್ಪ, ಕೊಡಬ್ಯಾಡ್ರಿ, ಬ್ಯಾಡ್ರಿ.
ಓಕೆ, ನಿಮ್ಮ ಹೆಸರವ್ವ?
ಓರಿ ಮಾವು ಬುಬ್ಬಿ ರೀ.
ನಿನ್ನ ಹೆಸರು? ಹಾಂ ಮೇಡಮ್, ಮೂ ಐದು ಗ್ಯಾರಂಟಿ ಕೊಟ್ಟಂತಹ ಸಿದ್ದರಾಮಯ್ಯನವರು ಈಗ ಮೂಡ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವ್ರು ರಾಜೀನಾಮೆ ಕೊಡಬೇಕು ಅಥವಾ ಬೇಡ?
ಸರ್, ಅವ್ರು ರಾಜೀನಾಮೆ ಕೊಡೋದೇನು ಬೇಡ ಅಂತ ಅನಿಸ್ತೈತ್ರಿ ಸರ್. ಯಾಕಂದ್ರೆ ಹಗರಣ ಇನ್ನೂ ಪ್ರೂವ್ ಆಗಿಲ್ಲ ರೀ.
ಹ್ಞೂ
ಹಗರಣ ಪ್ರೂವ್ ಆದಮೇಲೆ ಅದಕ್ಕೆ ತಕ್ಕಂಥದ್ದೊಂದು ಕ ಇದನ್ನು ಕೈಗಾರಿಕೆ ತೊಗೋಬಹುದು.
ಹ್ಞೂ
ಆಮೇಲೆ ನಮ್ಗೀಗ ಅದ್ರಲ್ಲಿಂತ ಸ್ವಲ್ಪ ಸಹಾಯನೂ ಆಗೈತಿ ಅವ್ರಲಿಂತ.
ಹ್ಞೂ
ಸೊ ರಾಜೀನಾಮೆ ಕೊಡಬೇಕಾ ಅಂಥೇಳಿ ನಾವೇನು ಅನ್ನಲ್ಲ. ಹಗರಣ ಪ್ರೂವ್ ಆದ್ರೆ ಮಾತ್ರ ನೀವು ತಕ್ಕಂಥದ್ದು ಇದನ್ನು ಮಾಡ್ಕೋಬೋದು ರೀ ಸರ್.
ಗ್ಯಾರಂಟಿಗಳು ಕೊಟ್ಟವರು.
ಹಾಂ ಸರ್, ಗ್ಯಾರಂಟಿ ನಮ್ಗೆ ಐದು ಥರದ ಗ್ಯಾರಂಟಿ ಬಂದಾವೆ ರೀ. ಅದ್ರೊಳಗೆ ನಮ್ಗೆ ಈಗ ಹನ್ನೊಂದಕ್ಕಂತ ನಾವು ಗೃಹಲಕ್ಷ್ಮಿ ತೊಗೊಂಡೇವಿ. ಈಗ ಈಗಿನ ಮಟ್ಟನೂ ನಮ್ದು ಗೃಹಜ್ಯೋತಿ ಫ್ರೀ ಐತಿ. ಅದಾದಮೇಲೆ ನಮ್ಗೆ ಈಗ ಬಸ್ ಎಲ್ಲ ಫ್ರೀ ಅದಾವೆ ರೀ ಸರ್. ಸೊ ಹೀಗಾಗಿ ನಮ್ಗೆ ಸಿದ್ದರಾಮಯ್ಯ ಸರ ಇರಲಿ ಅಂಥೇಳಿ ನಾವು ಅಂತೀವಿ ರೀ.
ರಾಜೀನಾಮೆ ಏನು ಬೇಡ.
ಬ್ಯಾಡ್ರಿ ಸರ್.
ತಮ್ಮ good name madam?
Sir, Deepa Doddamani ಅಂತ.
Siddaramaiah.
Siddaramaiah ರಾಜೀನಾಮೆ ಕೊಡಬಾರ್ದು.
ಹ್ಞೂ
ಅವ್ರು ಬಿ ಜೆ ಪಿ ಅವ್ರು ಮೊದಲು ಹಾಳಾಗಿ ಹೋಗ್ಬೇಕು.
ಹ್ಞೂ
ಏನಪ್ಪ ಅಂದ್ರೆ ಅವ್ರು ಸ ಅವ್ರು ಬರೋದ ಬೇಡ ನಮಗೆ.
ಹ್ಞೂ
ನಮಗೇನು ಮಾಡಿನಿಲ್ಲ ಅವ್ರು ಇಷ್ಟು ದಿನ ಆದ್ರೂ.
ಹ್ಞೂ
ಈಗ ನಮ್ಮ ಹೆಸರಲ್ಲೇ ಜಾಗ ತೊಗೊಂಡ್ರು, ನಮ್ಗೆ ಕೊಡ್ತೇವಂತ ಆಶ್ವಾಸನೆ ಕೊಟ್ಟರು.
ಹ್ಞೂ
ಜಗದೀಶ್ ಶೆಟ್ಟಿ ಭಾಷಣ ಮಾಡಿದ, ಅದನ್ನು ಕೇಳೇವಿ ಕಿವಿಲೆ, ಅದನ್ನು ನೋಡಿ ಬಂದೇವಿ.
ಹ್ಞೂ ಹ್ಞೂ
ಕೊಡ್ತೇವಂತೇಳಿ ತಾನು ಏನೇನೋ ಕಟ್ಟಿಸ್ಕೊಂಡು ತಾನ ತನ್ನ ಕಡೆ ಎಲ್ಲ ಉಳಿಸ್ಕೊಂಡಾನ.
ಹ್ಞೂ ಹ್ಞೂ
ನಾವು ನೋಡಿದ ಮಾತೈತ್ರಿ ಇದು. ನಮ್ಮ ಮಾತಿಗೆ ಯಾರು ಬೆಲೆ ಕೊಡ್ತಾರ್ರಿ? ನಾವು ಅಲ್ಲಿ ಹೋಗಿ ಹೇಳಿದ್ರೆ ಯಾರು ಬೆಲೆ ಕೊಡಂಗಿಲ್ಲ.
ಈಗ ಈಗ ಸಿದ್ದರಾಮಯ್ಯ
ಸಿದ್ದರಾಮಯ್ಯನೇ ಇನ್ನೂ ಒಂದು ಹೊತ್ತಿಗೆ ನಮ್ಗೆ ಒಂದು ಹೊತ್ತು ಊಟ ಹಾಕಾಕತ್ತಾನ್ರಿ.
ಹ್ಞೂ ಹ್ಞೂ
ಅವ ನಮಗೆ ಬೇಕ್ರಿ. ಅವನಿಂದ ನಾವು ಉದ್ಧಾರ ಆಗ್ಯಾವ್ರಿ ಬಡಬಗ್ರಿ.
ಹ್ಞೂ
ಯಾಕಂದ್ರೆ ರೇಷನ್ದಾಗ ಅಕ್ಕಿ ಅಕ್ಕಿ ಕೊಡೋದು ಮೊದಲಿಂತ್ರ ಇತ್ತು ಬಿಡ್ರಿ, ಇಲ್ಲ ಅನ್ನಂಗಿಲ್ಲ.
ಹ್ಞೂ
ಆದ್ರೂ ಅವ್ರು ಕಾಂಗ್ರೆಸ್ನವರ ನಮ್ಗೆ ಇನ್ನೂ ಒಂದು ಹೊತ್ತಿಗೆ ಎಲ್ಲಿ ಬೇಕಲ್ಲಿ ಮನೆ ಕೊಟ್ಟಾರ, ಎಲ್ಲಿ ಬೇಕಲ್ಲಿ ರೇಷನ್ ಕೊಟ್ಟಾರ.
ಹ್ಞೂ
ಎಲ್ಲಾರ್ಗು ಇಲ್ಲಂದ್ರೆ ಬಡಬಗ್ರಿಗೆ ಏನು ಕಡಿಮೆ ಮಾಡಿಲ್ಲ ಅವ್ರು.
ಹ್ಞೂ ಈಗ ಐದು ಗ್ಯಾರಂಟಿ ಕೊಟ್ರ, ಬಸ್ ಫ್ರೀ
ಅವ್ರು ಇರ್ಬೇಕು ನೋಡ್ರಿ ಸದ್ಯಕ್ಕೆ. ಹಾಂ, ಮತ್ತು ಬಸ್ ಐದು ಇದು ಕೊಟ್ಟಾರಲ್ರಿ, ಕರೆಂಟ್ ಫ್ರೀ ಕೊಟ್ಟಾರ ಮನೆಗೆ ಬಡಬಗ್ರಿ.
ಗ್ಯಾರಂಟಿ. ಹ್ಞೂ
ಹಾಂ, ಆಮ್ಯಾಗ ಬಸ್ ಫ್ರೀ ಕೊಟ್ಟಾರ, ರೇಷನಿಂದ ರೊಕ್ಕ ಹಾಕಿದ್ರು.
ಹ್ಞೂ
ಅವ್ರು ಅಕ್ಕಿ ಕೊಡಂಗಿಲ್ಲ ಅಂದ್ರು ಇವ್ರು ರೊಕ್ಕ ಹಾಕಿದ್ರು ಅದ್ರ ಬದ್ಲಿ.
ಹ್ಞೂ
ಅದನ್ನು ನಾವು ತಿಂದು ಅದನ್ನ ನೆನ್ಸಾಕತ್ತೇವ್ರಿ. ಅವ್ರು ಅವ್ರು ಮಾತ್ರ ಹೋಗ್ಬಾರ್ದ್ರಿ, ಅವ್ರು ಇರ್ಬೇಕ್ರಿ, ಕೊಡಬಾರ್ದು.
ಈಗ ರಾಜೀನಾಮೆ ಕೊಡಬಾರ್ದು. ಓಕೆ, ನಿಮ್ಮ ಹೆಸರವ್ವ?
ನಮ್ಮ ಹೆಸರು ಪದ್ಮಾ ಪಾಟ್ಕರ್.
ಓಕೆ. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಸಿಕ್ಕಾಕೊಂಡ್ರ, ಐದು ಗ್ಯಾರಂಟಿ ಕೊಟ್ರ, ಅವ್ರು ರಾಜೀನಾಮೆ ಕೊಡ್ಬೇಕು ಬೇಡ?
ಬ್ಯಾಡ್ರಿ, ಇಲ್ಲ ತಗೋರಿ, ನಮ್ಗೊಟ್ಟು ಬಡವ್ರಿಗೆ ಸಹಾಯ ಮಾಡ್ಯಾರ. ನಮ್ಗೊಟ್ಟು ದವಾಖಾನೆ ತೋರಿಸ್ಕೊಂತೇವೆ ರೀ, ಅಟ್ ಮೊಮ್ಮಕ್ಕಳಿಗೆ ಖರ್ಚು ಮಾಡ್ತೇವೆ ರೀ.
ಹ್ಞೂ ಈ ತಿಂಗಳ ಎರಡು ಸಾವಿರ ರೂಪಾಯಿ ಬರತೈತಿ.
ಇರಲಿ. ಮತ್ತು ಈಗ ಮೂರು ತಿಂಗ್ಳಾತು ರೀ ಬಂದಿಲ್ಲ.
ಹಾಂ
ಬರ್ತಿತ್ತು ರೀ, ಇದು ತಿಂಗ್ಳಾ ಬರ್ತಿತ್ತು ರೀ.
ಹಾಂ
ಇದೇ ಸಲ ಬಂದಿಲ್ಲ ರೀ ಇನ್ನೂ.
ಹ್ಞೂ ಅವ್ರೇನು ರಾಜೀನಾಮೆ ಕೊಡಬೇಕು ಬೇಡ?
ಬ್ಯಾಡ ತಗೋರಿ, ಇರಲಿ ಐದು ವರ್ಷ ಗ್ಯಾರಂಟಿ ಅಂದಾರ, ಐದು ವರ್ಷ ಇರಲಿ ತಗೋರಿ.
ಹ್ಞೂ ಹ್ಞೂ ಐದು ವರ್ಷ ಇರಲಿ, ರಾಜೀನಾಮೆ ಬೇಡ.
ಇರಲಿ, ಬ್ಯಾಡ್ರಿ.
ಓಕೆ, ನಿಮ್ಮ ಹೆಸರವ್ವ?
ಪಾರವ್ರಿ.
ಹ್ಞೂ ರೀ, ಹ್ಞೂ ರೀ.
ಐದು ಗ್ಯಾರಂಟಿ ಕೊಟ್ಟವರು ಅವ್ರ ಈಗ ರಾಜೀನಾಮೆ ಮೂಡ ಹಗರಣದ ರಾಜೀನಾಮೆ ಕೊಡಬೇಕಾ ಅಥವಾ ಬೇಡ?
ಬ್ಯಾಡ್ರಿ ಸರ, ನಮ್ಗೆ ಅವರಿಂದ ಹೆಲ್ಪ್ ಆಗೈತ್ರಿ ಎಲ್ಲ.
ಹ್ಞೂ
ಎರಡು ಸಾವಿರ ರೂಪಾಯಿ ಹೆಲ್ಪ್ ಆಗೈತ್ರಿ. ರೇಷನ್ನಾಗ ರೇಷನ್ ಫ್ರೀ ಆಗೈತ್ರಿ, ಬಸ್ಸಿನ ಫ್ರೀ ಆಗೈತಿ, ಶಾಲಿ ಮಕ್ಳಿಗೆಲ್ಲ ಇದೈತ್ರಿ. ನಮ್ಗೇನು ರಾಜೀನಾಮೆ ಕೊಡೋದು ಬ್ಯಾಡ್ರಿ ಸರ್ ಅವರು. ಯಾಕಂದ್ರೆ ಬಡ ಜನ ಅವ್ರಲಿದ್ದ ಬದುಕ್ತಾರ, ಇದು ಆಕ್ಕಾರ, ಬ್ಯಾಡ್ರಿ ಸರ, ಬ್ಯಾಡ್ರಿ.
ಅವ್ರು ರಾಜೀನಾಮೆ ಕೊಡಬಾರ್ದು. ನಿಮ್ಮ ಹೆಸರಮ್ಮಾರ?
ಮಾದೇವಿ ಅವ್ವನವ್ರಿ.